ಮೀಡಿಯಾ ಡೇ ಮಾರ್ಕೆಟಿಂಗ್ ಸಂಸ್ಥೆಯಿಂದ ತುಮಕೂರು ರಸ್ತೆಯ ಬಿಐಇಸಿಯಲ್ಲಿ ಜೂನ್ 12 ರಿಂದ 14 ರ ವರೆಗೆ ಅತಿ ದೊಡ್ಡ ಅಂತಾರಾಷ್ಟ್ರೀಯ ಆಹಾರ ಮೇಳ ನಡೆಯಲಿದೆ. ಪಶು ಸಂಗೋಪನೆ, ಅಡುಗೆಮನೆ ಪರಿಕರಗಳು ಒಂದೇ ವೇದಿಕೆಯಲ್ಲಿ ಪ್ರದರ್ಶನಗೊಳ್ಳಲಿವೆ. ಇದೇ ಮೊದಲ ಬಾರಿಗೆ ಆಹಾರೋದ್ಯಮದಲ್ಲಿ ಅತ್ಯಾಧುನಿಕ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನವನ್ನು ಪ್ರದರ್ಶಿಸಲಾಗುತ್ತಿದೆ. ಈ ಬೃಹತ್ ಮೇಳದಲ್ಲಿ 140ಕ್ಕೂ ಅಧಿಕ ಪ್ರದರ್ಶಕರು ದೇಶ ಮತ್ತು ವಿದೇಶಗಳಿಂದ ಭಾಗವಹಿಸಲಿದ್ದು, ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆ.ಎಚ್. ಮುನಿಯಪ್ಪ ಅವರು ಈ ಮೇಳ ಉದ್ಘಾಟಿಸಲಿದ್ದಾರೆ.
ಬೆಂಗಳೂರಿನಲ್ಲಿ ವಿಶೇಷವಾಗಿ ಇವರೊಂದು ಹೊಸ ಥರದ ಎಕ್ಸಿಬಿಷನ್ ಅಂತ ತಂದಿದ್ದಾರೆ. ಇವರಿಗೆ ಇದರ ಬಗ್ಗೆ ಭಾಳಷ್ಟು ಎಕ್ಸ್ಪೀರಿಯನ್ಸ್ ಇದೆ. ಈ 12ನೇ ತಾರೀಕು ಇದರ ಇನಾಗ್ರೇಷನ್ ಆಗುತ್ತೆ ಬ್ಯಾಂಗ್ಳೂರು ತುಮಕೂರು ರೋಡ್ನಲ್ಲಿರುವಂಥ ಎಕ್ಸಿಬಿಷನ್ ಗ್ರೌಂಡಲ್ಲಿ. ಇಲ್ಲಿ ನಮಗೆ ವಿಶೇಷವಾಗಿ ಹೋಟೆಲ್ ಇಂಡಸ್ಟ್ರಿಗೆ ಎಐ ಟೆಕ್ನಾಲಜಿಯಲ್ಲಿ ಯಾವ್ದ್ಯಾವುದನ್ನು ಯೂಸ್ ಮಾಡ್ಬೋದು, ಯಾವ ಯಾವ ಹೊಸ ಇವೆಂಟ್, ಹೊಸ ಥರದಂಥ ಎಕ್ವಿಪ್ಮೆಂಟ್ಸ್ಗಳಾಗಲಿ, ಎಐ ಟೆಕ್ನಾಲಜಿಯನ್ನು ಉಪಯೋಗಿಸುವಂಥ ತಂತ್ರಜ್ಞಾನಗಳ ಬಗ್ಗೆ ಎಕ್ಸಿಬಿಷನ್ಸ್ ಬರುವುದು ನಮಗೆ ಭಾಳ ಸಂತೋಷ. ಇದು ಹೆಮ್ಮೆಯ ವಿಷಯ. ವಿಶೇಷವಾಗಿ ಹೋಟೆಲ್ ಉದ್ಯಮಕ್ಕೆ ಇದರಿಂದ ಭಾಳಷ್ಟು ಅನುಕೂಲ ಆಗ್ತದೆ ಅಂತ ನಾವು ನೆನೆಸ್ಕೊಂಡಿದ್ದೇವೆ. ಯುವ ಉದ್ಯಮಿಗಳು ಮತ್ತು ಹೊಸತನವನ್ನು ಪರಿಪಾಲಿಸಲು ಇಷ್ಟವಿರುವಂಥ ಎಲ್ಲ ಹೋಟೆಲ್ ಮಾಲೀಕರು ಖಂಡಿತ ಈ ಎಕ್ಸಿಬಿಷನ್ನಲ್ಲಿ ಭಾಗವಹಿಸಲಿಕ್ಕಿದ್ದಾರೆ, ಅದರ ಉಪಯೋಗ ಪಡೀತಾರೆ ಅಂತ ನಾವು ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೇವೆ. ಇಂಥ ಎಕ್ಸಿಬಿಷನನ್ನು ತರ್ತಿರುವಂಥ ಇವರ ಎಕ್ಸಿಬಿಟರ್ಗೆ ಧನ್ಯವಾದಗಳು ಕೂಡ ನಮ್ಮ ಹೋಟೆಲ್ ಸಂಘದ ಮುಖಾಂತರ ಧನ್ಯವಾದವನ್ನು ಕೂಡ ಹೇಳಲು ಇಷ್ಟಪಡ್ತಾರೆ.
ನಾನು ಮೊಹಮ್ಮದ್ ಮುದಸ್ಸಿರ್, ಡೈರೆಕ್ಟರ್, MDM media day marketing. ನಾವು ಇದು ಎಕ್ಸಿಬಿಷನ್ ಆರ್ಗನೈಸರ್. ಇದು ಎಕ್ಸಿಬಿಷನಲ್ಲಿ near about 140 companies ಅವ್ರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕ ಸ್ಟೇಟ್ಲಿಂದ, ಗುಜರಾತ್ಲಿಂದ, ಮಹಾರಾಷ್ಟ್ರ, ಕೇರಳ, ತಮಿಳ್ನಾಡು ಎಲ್ಲ ಕಡೆಯಿಂದ, ಆಲ್ ಓವರ್ ಇಂಡಿಯಾಲಿಂದ ಕಂಪ್ನೀಸ್ ಅವರು ಇಲ್ಲಿ ಅವ್ರದ್ದು ಪ್ರಾಡಕ್ಟ್ಸ್ ರಿಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಹೊಸ ಹೊಸ ಟೆಕ್ನಾಲಜಿ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಫುಡ್ ಇಂಡಸ್ಟ್ರಿ ಇರಲಿ, ಪ್ರೊಸೆಸಿಂಗ್, ಪ್ಯಾಕೇಜಿಂಗ್ ಮತ್ತು ಪೌಲ್ಟ್ರಿ ಇಂಡಸ್ಟ್ರಿ. ಸೊ ಇದೆಲ್ಲ ಇಂಡಸ್ಟ್ರಿಯಲ್ಲಿ ಯಾರು ಡೀಲ್ ಮಾಡ್ತಾ ಇದ್ದಾರೆ, ಇಲ್ಲಾಂದರೆ ಯಾರು ಹೊಸ ಬಿಸ್ನೆಸ್ ಅಪರ್ಚುನಿಟಿ ನೋಡ್ತಾ ಇದ್ದಾರೆ, ಅವು ಎಕ್ಸಿಬಿಷನಲ್ಲಿ ಬಂತಂದರೆ ಅವರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಎಕ್ಸಿಬಿಷನ್ 12th June, 12ನೇ ತಾರೀಕು ಮಾರ್ನಿಂಗ್ 10 ಓ ಕ್ಲಾಕ್ಲಿಂದ ಓಪನ್ ಇದೆ. ಎಂಟ್ರಿ, ಎಕ್ಸಿಬಿಷನಲ್ಲಿ ಎಂಟ್ರಿ ಮಾಡಲಿಕ್ಕೆ ಏನು ಚಾರ್ಜಸ್ ಇಲ್ಲ, ಫ್ರೀ ಎಂಟ್ರಿ ಇದೆ. ನೀವು ಬಂದು ಇದು ಎಕ್ಸಿಬಿಷನ್ದು ಉಪಯೋಗ ಮಾಡ್ಕೋಬೋದು. ಇದು ಎಕ್ಸಿಬಿಷನ್ನು ನಮ್ಮ ಆನರೇಬಲ್ ಮಿನಿಸ್ಟರ್ ಮಿಸ್ಟರ್ ಕೆ.ಎಚ್. ಮುನಿಯಪ್ಪ ಸಾಹೇಬರು ಇನಾಗ್ರೇಷನ್ ಮಾಡೋದು ಕನ್ಫರ್ಮ್ ಮಾಡಿದ್ದಾರೆ. 11:30 ಮಾರ್ನಿಂಗ್ ಇದು ಎಕ್ಸಿಬಿಷನ್ ಇನಾಗ್ರೇಷನ್ ಇದೆ. ಎಲ್ಲರಿಗೆ ವಿನಂತಿ ಮಾಡ್ತೀವಿ, ಇದು ಬನ್ನಿ, ಇದು ಎಕ್ಸಿಬಿಷನ್ ವಿಸಿಟ್ ಮಾಡಿ, ನೀವು ಇದು ಎಕ್ಸಿಬಿಷನ್ ಬೆನಿಫಿಟ್ ತೊಗೊಳ್ಳಿ. ನಿಮ್ಮ ಫ್ಯೂಚರಲ್ಲಿ ನೀವು ಇದರಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಬೋದು. ಹೊಸ ಅಪರ್ಚುನಿಟಿ ಏನು ನೋಡ್ತಾ ಇದ್ರೆ ಅಂದರೆ ಇದು ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಇದೆ. ನಿಮಗೆ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಐದು ಸಬ್ಜೆಕ್ಟ್ ಕಂಪ್ನೀಸ್ ಅವರು ಇಲ್ಲಿ ಡೀಲ್ ಮಾಡ್ತಾ ಇದ್ದಾರೆ. ನೀವು ಬನ್ನಿ, ಇದು ಬೆನಿಫಿಟ್ ತೊಗೊಳ್ಳಿ. Thank you sir.
ನಾನು ವೆಂಕಟೇಶ್, ಆಟೋಮೊಬೈಲ್ ಡೀಲರ್ಸ್ ಅಸೋಸಿಯೇಷನ್ ಪ್ರೆಸಿಡೆಂಟು ಮತ್ತು Director, Federation of All India Vyapar Mandal. ಈಗ ಇದೇ 12ನೇ ತಾರೀಕು ಬೆಂಗಳೂರು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್ನಲ್ಲಿ ಡೈರಿ ಮತ್ತು ಫುಡ್ ಇಂಡಸ್ಟ್ರಿಯ ಬಗ್ಗೆ ಮೀಡಿಯಾ ಡೇ ಮಾರ್ಕೆಟಿಂಗ್ ಅವರು ಒಂದು ಎಕ್ಸಿಬಿಷನ್ನ ಹಮ್ಮಿಕೊಂಡಿದ್ದಾರೆ. ಈ ಎಕ್ಸಿಬಿಷನ್ನಲ್ಲಿ ಈ ಫುಡ್ ಇಂಡಸ್ಟ್ರಿ ಬಗ್ಗೆ, ಡೈರಿ ಇಂಡಸ್ಟ್ರಿ, ಬಿವರೇಜಸ್ಸು, ಪ್ಯಾಕೇಜಿಂಗು, ಪ್ರೋಸೆಸ್ಸಿಂಗು ಮತ್ತು ಫ್ರಾಂಚೈಸಿ, ಈ ಎಲ್ಲ ಅಪರ್ಚುನಿಟೀಸು ಈ ಒಂದು ಎಕ್ಸಿಬಿಷನಲ್ಲಿ ಇರ್ತದೆ. ಸ್ಟಾರ್ಟಪ್ಗಳಿಗೆ ಇದೊಂದು ಬಹಳ ಸುವರ್ಣ ಅವಕಾಶ. ಏನೂ ಗೊತ್ತಿಲ್ಲದೆ ಇರೋರು ಕೂಡ ಒಂದು ಬಿಸ್ನೆಸ್ ಮಾಡಬೇಕಂದ್ರೆ ಇಂಥ ಒಂದು ಎಕ್ಸಿಬಿಷನ್ ವಿಸಿಟ್ ಮಾಡಿದ್ರೆ ಅವರಿಗೆ ಫ್ರಾಂಚೈಸಿ ಅವಕಾಶಗಳಿರ್ತದೆ. ಒಂದೇ ಒಂದು ಮೆಷಿನರೀಸ್ ಹಾಕ್ಕೊಂಡು ಲೇಬರು ಇದು ಗೊತ್ತಿಲ್ಲದೇನೆ ಕೂಡ ನಾವು ಈ ಬಿಸ್ನೆಸ್ಸಲ್ಲಿ ನಾವು ಹೊಸದಾಗಿ ಏನಾದರೂ ಸ್ಟಾರ್ಟ್ ಮಾಡ್ಬೋದು. ಅಂತಹ ಒಂದು ಅಪರ್ಚುನಿಟೀಸ್ನ ಈ ಒಂದು ಬಿಸ್ನೆಸ್ಸಲ್ಲಿ ನಾವು ನೋಡ್ಬೋದು. 12, 13, 14, 3 ದಿನ ಮುಕ್ತ ಅವಕಾಶ, ಫ್ರೀಯಾಗಿ ಎಂಟ್ರಿ ಇದೆ. ಎಲ್ಲರೂ ಬಂದು ಈ ಒಂದು ಫುಡ್ ಇಂಡಸ್ಟ್ರಿನಲ್ಲಿ, ಫುಡ್ ಅನ್ನೋದು ಎಲ್ಲರಿಗೂ ಬೇಕಾಗಿರೋವಂಥದ್ದು. ಅದೇನು ನಾವು ಇಂಡಸ್ಟ್ರಿನಲ್ಲಿ ಹೋಟ್ಲಿಯರ್ಸೇ ಹೋಗಬೇಕು, ಅವರೇ ಹೋಗಬೇಕು, ಇವರೇ ನೋಡ್ಬೇಕು ಅನ್ನೋದೇನಿಲ್ಲ. ಯಾರು ಇದ್ರ ಬಗ್ಗೆ ವಿಚಾರ ತಿಳ್ಕೊಬೇಕನ್ನೋದು ಇದೆ, ಮತ್ತು ಎಕ್ಸಿಬಿಟ್ ಮಾಡಬೇಕನ್ನೋದಿದೆ, ಇನ್ನೇನು ವಿಚಾರ ವಿನಿಮಯ ಮಾಡ್ಕೋಬೇಕು ಅಥವಾ ಒಂದು ಬಿಸ್ನೆಸ್ ಅಪರ್ಚುನಿಟೀಸ್ ಬೇಕು ಅನ್ನೋರು ಎಲ್ಲರೂ ಕೂಡ ಈ ಒಂದು ಎಕ್ಸಿಬಿಷನ್ನ ಉಪಯೋಗ ಪಡ್ಕೋಬಹುದು. ಭಾಳ ಉಪಯುಕ್ತವಾಗಿರ್ತದೆ. ಬನ್ನಿ, ನಾವು ಅಲ್ಲೇ ಇರ್ತೀವಿ. ಎಲ್ಲರೂ ಸೇರಿ ಇದನ್ನು ಸಕ್ಸಸ್ ಮಾಡೋಣ. ನಮಸ್ಕಾರ.